ಅಂತ.
ನಮಸ್ಕಾರ ರೀ, ನಾನು ಪೈಲ್ವಾನ್ ಪಾಪಣ್ಣನಪ್ಪ ಅಪ್ಪು ಅಪ್ಪಣ್ಣ.
ಏನ್ ನಂದು ಒಂದು ಕಲರ್ ಮ್ಯಾಚ್ ಆಗವಲ್ದು ಅಂತ ನೋಡಕತ್ತೀರೇನ್ರಿ? ನಾನ್ ಬೆಳ್ಳಗದೇನ್ರಿ, ನನ್ ಮಗನ್ ಹಲ್ಲು ಬೆಳ್ಳಗದಾರ್ರಿ,
ಈ
ಇನ್ನು ಅವನವ್ವ ಕರ್ಗದಾರ್ರಿ, ಅದ್ಕ ಅವನು ಕರ್ಗುಟ್ಟಾನ್ರಿ.
ಆದ್ರ ನನ್ ಕೂದ್ಲು ಬೆಳ್ಳಗೈತಿ, ಕಪ್ಪೈತಿ, ಅಪ್ಪನ ಕೂದ್ಲು ಬೆಳ್ಳಗೈತಿ.
ಏಯ್
ಅಪ್ಪ, ನಂಗೊಂದ್ ಡೌಟ್ ಐತಿ.
ಏನ್ ನೀನ್ ನಂಗ್ ಹುಟ್ಟಿಲ್ಲ ಅಂತ ಏನ?
ಹೌದು.
ಆ
ಅಲ್ಲಪ್ಪ, ನೋಡಿ ಶೆಟ್ರೆ, ರಾತ್ರಿ ಮಕ್ಕೊಳ್ಳುವಾಗ ಒಂದ್ ರೂಮ ಮಕ್ಕೊಳ್ತೀನಿ, ಬೆಳಿಗ್ಗೆ ಎದ್ದಾಗ ಇನ್ನೊಂದ್ ರೂಮಾಗಿರ್ತೀನಿ, ಅದ್ ಹೆಂಗ?
ಅದಪ್ಪಿ ನಿಂಗೆ ಏನಾಗೈತಿ ಗೊತ್ತಾ ಬಂಗಾರ? ರಾತ್ರಿ ನಿದ್ದೆಗಣ್ಣಾಗ ಎದ್ ನಡೆಯು ಚಟ ಐತಿ, ಅದ್ಕ ಇದೆಲ್ಲ.
ಅಪ್ಪ, ನಂಗೆ ಯಾರ ಎತ್ಕೊಂಡು ಹೋಗ್ತಾರಪ್ಪ?
ಅಪ್ಪಣ್ಣ
ಅಪ್ಪ, ನಂಗೆ ಹಿಂಗೆ ಎತ್ಕೊಂಡು ಹೋಗ್ತಾರಲ್ಲ.
ಇಂಥವೆಲ್ಲ ಪ್ರಶ್ನೆ ಕೇಳ್ತೀಯಲ್ಲ ಮಗ್ನ, ಮೊನ್ನೆ ಎಕ್ಸಾಮ್ ಆದವಲ್ಲ, ಎಷ್ಟ್ ಮಾರ್ಕ್ಸ್ ಬಂತ ಅಂತ ಮಾರ್ಕ್ಸ್ ಕಾರ್ಡ್ ತಂದು ತೋರ್ಸಿ ಏನ? ಎಷ್ಟ್ ಮಾರ್ಕ್ಸ್ ಬಂತ ಅಂತ ಹೇಳಕ್ ಬರಂಗಿಲ್ಲೇನ? ಹೋಗ್ ತಗೊಂಬ.
ತಂದೆ.
ಈಗೊಂದ್ ಫೋಟ.
ಇದೇನ್ ನಿನ್ ಮಾರ್ಕ್ಸ್ ಕಾರ್ಡ ಹಣೆ ಬರಾನ? 10ಕ್ಕೆ 1 ಅಂಕ, 10ಕ್ಕೆ 2 ಅಂಕ. ನಿನ್ಗೇನಾದ್ರು ಡೌಟ್ ಐತೇನ?
ಹಾ, ಇದ್ದಕ್ಕಿದ್ದಂಗ ಒಂದ್ ದೊಡ್ಡ ಡೌಟ್ ಐತಿ.
ಏನ್ ಡೌಟ್?
ರಾತ್ರಿ ಮಕ್ಕೊಳ್ಳುವಾಗ ಒಂದ್ ರೂಮ ಮಕ್ಕೊಳ್ತೀನಿ, ಬೆಳಿಗ್ಗೆ ಎದ್ದಾಗ ಇನ್ನೊಂದ್ ರೂಮಾಗಿರ್ತೀನಿ, ಅದ್ ಹೆಂಗ?
ಅಪ್ಪಣ್ಣ.
ಅಯ್ಯಯ್ಯೋ ದೋಸ್ತ, ಸಿಕ್ಕಾಪಟ್ಟೆ ಹಲ್ಲು ಮಗ, ತಡ್ಕೊಳಕ್ಕಾಗ್ತಿಲ್ವೋ. ಏ ಮಂಜ, ನೀನ್ ಡಾಕ್ಟರ್ ಫ್ರೆಂಡ್ ಇದ್ರಲ್ಲ, ಅವ್ರಿಗೆ ಸ್ವಲ್ಪ ಕಾಲ್ ಮಾಡಿ ನನ್ನ ಪೇನಿಗೆ ತರ ಗುರುವಿಗೆ ಕೇಳೋ, ತಡ್ಕೊಳಕ್ಕಾಗ್ತಿಲ್ವೋ.
ಹಾ ಹೌದು, ಅಷ್ಟೇನಾ ಮಗ? Just a minute. Hello ಡಾಕ್ಟ್ರೇ, ನನ್ನ ಫ್ರೆಂಡಿಗೆ ಹಲ್ಲವಂತೆ. ಆ ಏನು ಬಾಯಗಲ್ಸಿ ಒಳಗಡೆ ಫೋನ್ ಇಟ್ಟು ಟಾರ್ಚ್ ಆನ್ ಮಾಡಿ ಫೋಟೋ ಹೊಡೆದು ವಾಟ್ಸಪ್ ಮಾಡ್ಬೇಕಾ? ಸರಿ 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 ಸರಿ, ಹಂಗೆ ಒಂದು ಫೈಲ್ಸು ಐತಿ.
ಏ ಎಂತದದು?
ಏನಿಲ್ಲ ಮಗ, ಫೋನ್ ಕಟ್ಟಾಗಿತ್ತು, ಸುಮ್ಮನೆ ಡೌ ಮಾಡಿದೆ.
ಬಾ ಫೋಟೋ ತೆಗಿ.
ಹಾ ಮಲ್ಕೋ. ಹಾ ಆ ಮಾಡು ಆ ಮಾಡು
ಆ
ಮಗ, ಫೋಟೋ ಯಾಕೋ ಕ್ಲಾರಿಟಿನೇ ಇಲ್ಲ. ಇದನ್ನ ಡಾಕ್ಟ್ರಿಗೆ ಕಳಿಸಿದ್ರೆ ಏನಂತಾನೂ ಗೊತ್ತಾಗೋದಿಲ್ಲ.
ಒಂದ್ ಕೆಲ್ಸ ಮಾಡುವ, ಪಾಪಣ್ಣ ಹೊಸ ಮೊಬೈಲ್ ತಕೊಂಡವನೆ, ಅವನ್ ಮೊಬೈಲ್ ಅಲ್ಲಿ ಫೋಟೋ ಹೊಡೆದು ವಾಟ್ಸಪ್ ಮಾಡುವ.
ಏನ್ ಮಾಡ್ತೀಯ ಬೇಕು ಮಾಡು.
ಪಾಪಣ್ಣ, ಲೇ ಪಾಪಣ್ಣ.
ಯಾರ್ಲೇ ಮಂಗ್ಯ ನನ್ ಮಗ ನಂಗ್ ಕರಿಯವ?
ಏನಿಲ್ಲ ಪಾಪಣ್ಣ.
ಏನಿಲ್ಲ ಅಂದ್ರೆ ಮತ್ತೆ ಕರ್ಲೆ ಮಗ್ನ?
ನಿಲ್ಲು ಪಾಪಣ್ಣ, ನಮ್ ಶಂಕರಂಗೆ ಹೊಲ್ನ ಬಂತು.
ಅವನಿಗೆ ಹಲ್ ನೋವಾದ್ರೆ ಅವನ್ ಹಲ್ಲಿಗ್ ನಾಲ್ ಗುದ್ದಿ ಆಕಾಶದಾಗಿರೋದ್ ನಕ್ಷತ್ರ ತೋರ್ಸ್ಲೇ.
ನಿಲ್ಲು ಪಾಪಣ್ಣ, ಡಾಕ್ಟ್ರಿಗೆ ಕಾಲ್ ಮಾಡಿದ್ದೆ, ಹಲ್ಲಿನ ಫೋಟೋ ತೆಗೆದು ವಾಟ್ಸಪ್ ಮಾಡು ಅಂತ ಹೇಳಾರೆ. ನನ್ನ ಮೊಬೈಲಲ್ಲಿ ಫೋಟೋ ಕ್ಲಾರಿಟಿನೇ ಇಲ್ಲ, ನೀ ಹೇಗೋ ಹೊಸ ಮೊಬೈಲ್ ತಗೊಂಡಿದ್ಯಲ್ಲ.
ಸೆಟ್ರ, ಈಗಿನ ಕಾಲದ ಹುಡುಗರು ಜಲ್ದಿ ಮದುವೆ ಆಗಿ ಹೆಂಡ್ತಿನ ಹೆರಿಗೆಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗು ಅಂದ್ರ ನಂಗ ಅಲ್ಲಿ ನೋವು ಇಲ್ಲಿ ನೋವು ಅಂತ ಸಾಯ್ತವೆ. ತಗೋ ಹೊಡ್ಕೋ ಫೋಟೋ.
ಆ ನಾನೇ ಹೊಡಿಬೇಕು. ಮಲ್ಕೋ ಶಂಕರ. ಹಾ, ಆ ಮಾಡು, ಆ ಮಾಡು, ಆ ಮಾಡು, ಆ ಮಾಡು.
ಆ
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ,
ಏನ್ ಆಕ್ಟಿಂಗ್ ರೀ! ಇಂಥ ಆಕ್ಟಿಂಗ್ ಅನ್ನ ನಾನು ಎಲ್ಲೂ ನೋಡ್ದೇ ಇಲ್ಲ. ಈ ಆಕ್ಟಿಂಗ್ ಅನ್ನ ರೀಲ್ಸ್ ಮಾಡಿ ಫೇಸ್ಬುಕ್ ನಾಗ ಬಿಟ್ರ 4000 ಲೈಕ್, 7000 ಕಮೆಂಟ್. ಏಯ್ ಮೊಬೈಲ್ ತಾರ್ಲೆ.
ಇನ್ನೆಲ್ಲಿ ಮೊಬೈಲ್ ಪಾಪಣ್ಣ? ಶಂಕರ ಮೊಬೈಲ್ ನುಂಗ್ಬಿಟ್ಟ.
ಹಾ ಸಂಕ್ರ, ಆ ಸಂಕ್ರ ಮೊಬೈಲ್ ನುಂಗ್ಬಿಟ್ನಾ?
ಹಾ ಹಾ ಹಾ
ನಂಗೀಗ ಮೊಬೈಲ್ ಬೇಕು ಅಂದ್ರ ಬೇಕು. ಏ ಸಂಕ್ರ, ಅದೇ ನಿನ್ ಬಾಯೋ ಬಾತ್ರೂಮೋ ನಿಮ್ಮ ಅವನ. ಏ ನಂಗೀಗ ಮೊಬೈಲ್ ಬೇಕು ಅಂದ್ರ ಬೇಕು.
ಹಾ ಹಾ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ನಾ ಹಿಂಗ್ ಬಾಯ್ ಒಳಗ್ ಕೈಯಾಕ್ ಹಿಂಗ್ ತೆಕ್ಕೊಟ್ಬಿಡ್ತೀನಿ.
ಹಿಂಗ್ ಬಾಯ ಕೈ ಹಾಕಿ ತೆಗೆದುಕೊಡಕ್ ಅವ್ನ್ ಬಾಯನ್ ಎಮ್ಮೆ ಮುಕ್ಳಿ ಅಂತ ತಿಳಿದೇನ?
ಇಲ್ಲ ಪಾಪಣ್ಣ, ನನ್ ಫ್ರೆಂಡ್ ಡಾಕ್ಟರ್ ಬರ್ತಾರೆ, ಅವಾಗ ನಿನ್ ಮೊಬೈಲ್ ತೆಗ್ಸ್ಕೊಡ್ತೀನಿ.
ನಂಗೀಗ ಮೊಬೈಲ್ ಬೇಕು ಅಂದ್ರ ಬೇಕು.
ಹಾ
ಅಯ್ಯಯ್ಯೋ, ಈಗ ನನ್ ಹೊಲದ್ ಫೋನ್ ಬರೋ ಟೈಮ್ ಆಯ್ತು. ಅಯ್ಯಯ್ಯೋ, ಫೋನ್ ಬಂತು, ಎತ್ಲೆ. ಸೌಕಾಸ್ ಕೇಳಕತ್ತೈತಿ,
ಏ ಎಂತ ಮಾಡ್ತಿದ್ಲೆ?
ಸೌಕಾಸ್ ಕೇಳಕತ್ತೈತಿ, ಅದ್ಕ ಲೌಡ್ ಸ್ಪೀಕರ್ ಆನ್ ಮಾಡಕತ್ತೀನಿ. ಹಾ ಕೇಳಕತ್ತೈತ್, ಕೇಳಕತ್ತೈತಿ ಹೇಳು.
ಹಲೋ
ಹಾ ಕೇಳಕತ್ತೈತ್, ಕೇಳಕತ್ತೈತಿ.
ಹಲೋ ಪಪ್ಪ್ಯಾ, ಒಂದು ಫೋಟೋ ಕಳ್ಸೀನಿ ನೋಡು ಹೇಗಿದೆ ಅಂತ ಹೇಳು.
ಒಂದ್ ಫೋಟೋ ಕಳ್ಸ್ಯಾಳಂತ, ಅದ್ ಹೆಂಗ್ ಡೌನ್ಲೋಡ್ ಮಾಡವ, ಹೆಂಗ್ ನೋಡವ? ಚಿನ್ನ, ಇದು ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ, ಆಮೇಲೆ ಫೋನ್ ಮಾಡಮ್ಮ.
ಅಂದರೆ ನಕ್ಷತ್ರ ನೋಡೋದು ಯಾವಾಗ?
ಇವನ್ ಹೊಟ್ಟೆ ಮ್ಯಾಗಿರೋದ್ ಕೂದ್ಲೆನ್ಸುದೇ ಆಗೈತಿ, ಇಡಮ್ಮ.
ಅಯ್ಯಯ್ಯೋ,
ಈಗ ನಂಗ್ ಮೊಬೈಲ್ ಬೇಕು ಅಂದ್ರ ಬೇಕು.
ಹಾ ಹಾ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಡಾಕ್ಟರ್ ಬರ್ತಾರೆ, ತೆಗೆಸ್ಕೊಡ್ತೀನಿ.
ಉಯ್ಯಯ್ಯೋ,
ಏ ಈಗ ಎಂತ ಮಾಡ್ತಾನ ಅವನು?
ಗೊತ್ತಿಲ್ಲ, ಒಳಗ್ ಹೋಗೋಣ.
ಹೊತ್ತು ಕೊಯ್ದು ಬಿಡುದಿಲ್ಲಲ್ಲ. ಏ ಎಂತ ಮಾಡ್ತಿದ್ದೆ ನುಡಿಲೆ?
ಏನ್ ಮಾಡ್ತಾ ಇದೀಯ ಪಾಪಣ್ಣ?
ನಿಮ್ ಕಿವಿಯೊಳಗೆ ಏನ್ ಇಟ್ಕೊಂಡಿದ್ರಲ್ಲ, ಬ್ಯಾಟ್ರಿ ಲವ್ ಅಂತ ಸೌಂಡ್ ಕೇಳಂಗಿಲ್ಲೇನ?
ಅದಕ್ಕ
ಅದ್ಕ ಚಾರ್ಜ್ ಹಾಕೋಕ್ ತೂತ್ ಹುಡುಕ್ತಿದ್ದೀನಿ.
ಏ
ನಿಲ್ಲು ನಿಲ್ಲು, ಸಮಾಧಾನ ಮಾಡ್ಕೋ, ಸಮಾಧಾನ
ಏ
5 ನಿಮಿಷ ಪೋಸ್ಟ್ ಚಾರ್ಜ್ ಆಗ್ಬಿಡ್ತೀನಿ.
ಮಾಡ್ಕೋ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಡಾಕ್ಟರ್ ಬರ್ತಾರೆ, ತೆಗೆಸ್ಕೊಡ್ತೀನಿ, ಅವಾಗ ಚಾರ್ಜ್ ಹಾಕೋ.
ಎಷ್ಟು ಅವರ್ ಆಗ್ಬೋದು ಡಾಕ್ಟರ್ ಬರೋಕೆ?
1 ಅವರ್ ಆಗ್ಬೋದು, 2 ಅವರ್ ಆಗ್ಬೋದು.
ಪಕ್ಕಲ್ಲ? ಅಷ್ಟೊತ್ತಿಗೆ ಸ್ಕಿಟ್ಟೇ ಮುಗ್ದೋಗಿರುತ್ತೆ.
ಹಾ, 1 ಅವರ್ ಪಕ್ಕ.
ಹಂಗಾರೆ ಈಗ ನಾ ಬರ್ತೀನಿ, ಹುಷಾರ್.
ಪಾಪನ ಸಿಕ್ಕಾಪಟ್ಟೆ ವೈಬ್ರೇಷನ್ ಆಗ್ತುಂಟು ಬುಲ್ ಮನಗ.
ಅದೆಲ್ಲ ನಿಮ್ಗೆ ಯಾಕ್ಲೇ ಮರೆಯ. Hi Siri, connect activate ringtone mode.
Activated.
ಈಗ ನಾ ಬರ್ತೀನಿ.
ಶಂಕರ ಮಲ್ಕೋ, ಡಾಕ್ಟರ್ ಕರ್ಕೊ ಬರ್ತೀನಿ.
ಹಾ ಆಯ್ತಾಯ್ತು.
ಏ ಹೇಳೇ ಮರೆಯ,
ಏ ಈಗ ಎಂತದ ಮತ್ತೆ?
ನನ್ ಮಗಂದು ಆನ್ಲೈನ್ ಕ್ಲಾಸ್ ಬಂತು, ಸ್ವಲ್ಪ ಕೋಪರೇಟ್ ಮಾಡ್ಲೇ ಮರೆಯ.
ಆನ್ಲೈನ್ ಕ್ಲಾಸ್ಗೆ ಫ್ರಂಟ್ ಕ್ಯಾಮ್ರಾ ಬೇಕು, ಅವ ಎಲ್ಲಿ ನೋಡ್ತಾನೆ ಸ್ವಾಮಿ?
ಸದ್ಯಕ್ಕೆ ಇದೇ ಫ್ರಂಟ್ ಕ್ಯಾಮ್ರಾ ನೋಡ್ಲೇ.
ಅಪ್ಪ, ಇದೇನಾ ಫ್ರಂಟ್ ಕ್ಯಾಮರಾ?
ಹಾ, ಇದೇ ಫ್ರಂಟ್ ಕ್ಯಾಮ್ರಾ.
ಹಾ, ನಮ್ ಟೀಚರ್ ಹೇಳಿಯಾರ ಫ್ರಂಟ್ ಕ್ಯಾಮರಾದಾಗ ಕ್ಲಾರಿಟಿ ಬರುವಲ್ದು, ಅದಕ್ಕೆ ನಾನು ಬ್ಯಾಕ್ ಕ್ಯಾಮರಾ ನೋಡ್ತೀನಿ.
ಏ ಪಿತಾ ಪಿತಾ ತತಾ ಪುಟ ಥು ನಿಮ್ಮೋನ್.
ಏನ್ ಎತ್ ಬಿತ್ ತತ್ ಪುತ್ ತತ್ ಎತ್ತ ಬಿತ್ ತತ್ ಪುತ್ ಅಂತೀಯ? ಸರ ನಿಲ್ಬೇಕು.
ಆಯ್ತಾಯ್ತು.
ಎತ್ಲೇ.
ಅಪ್ಪ, ಇದ್ರಲ್ಲಿ ಟೀಚರ್ ಮಾರಿನೇ ಕಾಣುವಲ್ದು.
Hi Siri, connect online class.
Connected. Hello student,
Hi teacher.
ನಿನ್ನೆ ಕ್ಲಾಸ್ ಮಾಡಿದ್ನಲ್ಲ, ಅದರಲ್ಲಿ ಏನಾದರೂ ಡೌಟ್ ಉಂಟಾ?
ಹಾ, ಇದ್ದಕ್ಕಿದ್ದಂಗ ಒಂದ್ ದೊಡ್ಡ ಡೌಟ್ ಐತಿ.
ಏನದು?
ರಾತ್ರಿ ಮಕ್ಕಳುವಾಗ ಒಂದ್ ರೂಮಾಗ ಮಕ್ಕೊಳ್ತೀನಿ, ಬೆಳಿಗ್ಗೆ ಎದ್ದಾಗ ಇನ್ನೊಂದ್ ರೂಮಾಗ ಇರ್ತೀನಿ, ಅದೇ ಹೆಂಗ?
ಅಪ್ಪಣ್ಣ ಅಪ್ಪಣ್ಣ,
ಎಲ್ಲ ಪೇಷಂಟ್
ಡಾಕ್ಟರ್ ಬಂದ್ರು, ಡಾಕ್ಟರ್ ಬಂದ್ರು, ಡಾಕ್ಟರ್ ಬಂದ್ರು.
ಡಾಕ್ಟರ್ ಬಂದ್ರು, ಡಾಕ್ಟರ್ ಬಂದ್ರು.
ಪೇಷಂಟ್ ಇಲ್ಲ, ನೀನೆಲ್ಲ ಪೇಷಂಟ್.
ಪೇಷಂಟ್.
ದೊಡ್ಡ ಡಾಕ್ಟರ್ ಬಂದರಂತ ಹೆದರ್ಕೊಳ್ಳಕ ಹೋಗ್ಬೇಡ, ಧೈರ್ಯವಾಗಿ ಫ್ರೀಯಾಗಿ ಜೀವ ನಂದಲ್ಲ ಅಂತ ಮಲ್ಕೋ.
ಆಪರೇಷನ್ ರೆಡಿ ಮಾಡಿ.
ಹಾ ಹಾ.
ಅದೇ ಸಿಕ್ಕಿದ್ದಿತ್ತು.
ಆಪರೇಷನ್ ಸಕ್ಸಸ್. ಯಾರ್ದಿದ್ದು ಮೊಬೈಲು?
ನಂದು ನಂದು, ಕೊಡ್ಲೆ.
ತಕೊಂಡೆ. ಡಾಕ್ಟ್ರೇ, ನನ್ನ ಮುಖ ನೋಡಿ.
ಅದನ್ನ ನೋಡ್ತಿದ್ದೀನಪ್ಪ, ಹೇಳಪ್ಪ.
ಡಾಕ್ಟ್ರೇ, ನಂಗೊಂದು ಡೌಟ್ ಐತಿ.
ಏನದು?
ರಾತ್ರಿ ಮಕ್ಕಳುವಾಗ ಒಂದ್ ರೂಮಾಗ ಮಕ್ಕೊಳ್ತೀನಿ, ಬೆಳಿಗ್ಗೆ ಎದ್ದಾಗ ಇನ್ನೊಂದ್ ರೂಮಾಗ ಇರ್ತೀನಿ, ಅದು ಹೆಂಗ?
ಅಪ್ಪಣ್ಣ.
ಬೇಗ ಬಿಲ್ ಪೇ ಮಾಡು, ಬೇರೆ ಆಪರೇಷನ್ಗೆ ಅಂತ ಹೋಗ್ಬೇಕು.
ನಿಮ್ ಮೊಬೈಲ್ ನಂಬರ್ ಕೊಡಿ ಸ್ವಲ್ಪ.
ಮೊಬೈಲ್ ನಂಬರ್ ಯಾಕೆ? ಮೊಬೈಲ್ ಕೊಟ್ಬಿಡ್ತೀನಿ.
ಹಾ, ಕೊಡಿ ಬೇಗ.
Excuse me.
ಎಂತ?
ಸ್ವಲ್ಪ ಹೊಟ್ಟೆ ಕೊಡ್ತೀರಾ?
ಯಾಕೆ?
ಅವ್ರ ಮೊಬೈಲ್ ತೆಗೆದ್ನಲ್ಲ, ಅವಾಗ ಮರ್ತು ನನ್ನ ಮೊಬೈಲ್ ನೀನ್ ಹೊಟ್ಟೆ ಒಳಗಾಗ್ಬಿಟ್ಟೆ. ಅದಕ್ಕೆ ಸ್ವಲ್ಪ 5 ನಿಮಿಷ ಆಪರೇಷನ್ ಮಾಡುವ ಅಂತ.
ಏನೋ ಇಲ್ಲ ಬರೋ ಜನರೆಲ್ಲ ನಾನು ಹೊಟ್ಟೆ ಒಳಗ ಮೊಬೈಲ್ ಇದಕ್ಕೇನು ಇದು ಮೊಬೈಲ್ ಸ್ಟ್ಯಾಂಡ್ ಅಂತ ತಿಳ್ಕೊಂಡಿದ್ರೇನ? 5 ನಿಮಿಷ ಇಲ್ಲಿದ್ರ ನನ್ನ ಜೀವನೇ ತೆಗೆದು ಬಿಟ್ರಲ್ಲ ನೀವು. ಎಸ್ಕೇಪ್.
ಏ, ಹೊಟ್ಟೆ ನನ್ ಮೊಬೈಲ್.